ಕೊರಂಗುಗಿಂತ ದೊಡ್ಡ ರೌಡಿ ನಿಮ್ಮಣ್ಣ. ಡಿಕೆ ರೌಡಿಸಂ ಹಿನ್ನೆಲೆ ಕೆದಕಿದ ಮುನಿ. ಆರ್ಆರ್ ನಗರದಲ್ಲಿ ಡಿಕೆ ರವಿ ಪ್ರತಿಮೆ, ಕುಸುಮನ ಕಟ್ಟಿಹಾಕಲು ಪ್ಲಾನ್. ರಾಜಕೀಯ ಎಂಬ ರಣರಂಗದೋಳ್ ಡಿಕೆ ಎಂಬ ಕಲಿಯನ್ನು ಕೆಣಕಿ ಉಳಿದವರು ಉಂಟೆ ಎನ್ನುವಂತಹ ಸನ್ನಿವೇಶದಲ್ಲಿ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನಂ ಅವರು ಡಿಕೆ ಶಿವಕುಮಾರ್ ಹಾಗೂ ಅವರ ಸಹೋದರ ಡಿಕೆ ಸುರೇಶ್ ಅವರನ್ನ ಕೆಣಕುತ್ತಿದ್ದಾರೆ. ಆ ಮ್ಯಾಟ್ರಿಗೆ ಬರೋಣ. ಅದಕ್ಕೂ ಮುಂಚೆ ಸ್ನೇಹಿತರೆ, 85-90ರ ದಶಕದಲ್ಲಿ ಬೆಂಗಳೂರು ರೌಡಿಸಂ ಬಗ್ಗೆ ಮಾತನಾಡೋದಾದರೆ ಕೊತ್ವಾಲ್ ರಾಮಚಂದ್ರ ಎನ್ನುವ ದೈತ್ಯ ರೌಡಿ, ಇವರ ಜೊತೆ ಅಂದ ಕಾಲത്തിൽ ಡಿಕೆ ಶಿವಕುಮಾರ್ ಅವರು ಕೂಡ ಕಾಣಿಸಿಕೊಂಡಿದ್ರು ಎನ್ನುವಂತಹ ಮಾತುಗಳು ಆಗಾಗ್ಗೆ ಕೇಳಿ ಬರುತ್ತಲೇ ಇರುತ್ತೆ. ಇದೇ ಮಾತನ್ನ ಇವತ್ತು ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನಂ ಅವರು ಕೂಡ ಮತ್ತೆ ಪುನರುಚ್ಚರಿಸಿದ್ದಾರೆ. ಹೌದು, ಕೊರಂಗು ಕೃಷ್ಣನ ಅಣ್ಣ. ಕೊರಂಗು ಅಂದರೆ ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿರಬೇಕು, ಬೆಂಗಳೂರಿನ ಅಂಡರ್ ವರ್ಲ್ಡನ್ನೇ ನಡುಗಿಸಿದಂಥ ಭಯಾನಕ ಪಾತಕಿಗಳ ಪೈಕಿ ಕೊರಂಗು ಕೂಡ A1 ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇವರ ಅಣ್ಣ ಮುನಿರತ್ನಂ ಅವರು ಕೊತ್ವಾಲ್ ರಾಮಚಂದ್ರನ ಹೆಸರನ್ನು ಹೇಳದೆ ಇಂಡೈರೆಕ್ಟ್ ಆಗಿ ನನ್ನ ತಮ್ಮ ಕೊರಂಗು ಕೃಷ್ಣಗಿಂತಲೂ ದೊಡ್ಡ ರೌಡಿ ನಿಮ್ಮ ಅಣ್ಣ ಅಂತ ಡಿಕೆ ಸುರೇಶ್ ಅವರಿಗೆ ಮುನಿರತ್ನ ಟಾಂಗ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನನ್ನ ತಮ್ಮನಂತಹ 100 ಜನರನ್ನು ಹಾಕಬೇಕು, ನಿಮ್ಮ ಅಣ್ಣ ಅಷ್ಟು ದೊಡ್ಡ ರೌಡಿ ಅಂತ ಹೇಳಿದ್ದಾರೆ. ಜೊತೆಗೆ ನಿಮ್ಮ ಅಣ್ಣನ ಹತ್ತಿರ ಕೇವಲ 4,000 ಒಂದು ಹಳೆ ಜಾವಾ ಗಾಡಿ ಇತ್ತು ಅಂತ ಡಿಕೆ ಶಿವಕುಮಾರ್ ಅವರ ಹೆಸರನ್ನು ಹೇಳಿ ಹಳೆಯ ಕಷ್ಟದ ದಿನಗಳನ್ನು ನೆನಪಿಸಿದ್ದಾರೆ. ಮುನಿರತ್ನ ಅವರು ಇದೀಗ ಡಿಕೆ ಬ್ರದರ್ಸ್ ಅನ್ನ ಎದುರಿಸಲು ಫುಲ್ ಸಜ್ಜಾಗಿ ನಿಂತಂತೆ ಇದೆ. ಡಿಕೆ ಶಿವಕುಮಾರ್ ಅವರಿಗೆ ಅದೃಷ್ಟ ಚೆನ್ನಾಗಿತ್ತು, ಅವರು ರಾಜಕೀಯದ ಕಡೆ ಹೋಗಿ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಆದರೆ ನಾನು ಗುತ್ತಿಗೆದಾರನಾಗಿ ಈ ಕಡೆ ಬಂದಿದ್ದಕ್ಕೆ ಲೇಟಾಗಿ ವಿಧಾನಸೌಧದ ಮೆಟ್ಟಿಲು ಹತ್ತುವಂತೆ ಆಯಿತು ಅಂತ ಮುನಿ ಹೇಳ್ಕೊಂಡಿದ್ದಾರೆ. ಇಷ್ಟಕ್ಕೆ ಬಿಡದ ಮುನಿ ರೇಪ್ ಕೇಸ್ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಯಾವುದೋ ಹೆಣ್ಣು ಮಗಳನ್ನು ಬಿಟ್ಟು ನನ್ನ ವಿರುದ್ಧ ಸುಳ್ಳು ರೇಪ್ ಕೇಸ್ ಹಾಕಿಸಿದ್ರೆ, ನೀವು ದೇವರನ್ನ ತುಂಬ ನಂಬ್ತೀರಿ, ಅದು ಎಲ್ರಿಗೂ ಗೊತ್ತು. ನೀವು ಅಜ್ಜಯ್ಯನ ಮೇಲೆ ಆಣೆ ಮಾಡಿ ಹೇಳಿ, ಇಲ್ಲ ಕಬ್ಬಾಳಮ್ಮನ ಮೇಲೆ ಆಣೆ ಮಾಡಿ ಹೇಳಿ, ಸುಳ್ಳು ರೇಪ್ ಕೇಸ್ ನನ್ನ ಮೇಲೆ ಹಾಕಿಸಿಲ್ಲ ಎಂದು ಮುನಿ ಡಿಕೆ ಬ್ರದರ್ಸ್ಗೆ ಸವಾಲನ್ನು ಕೂಡ ಹಾಕಿದರು. ಇಷ್ಟೇ ಅಲ್ಲದೆ ಮುನಿರತ್ನ ಅವರು ಪೊಲಿಟಿಕಲಿ ಸ್ಟ್ರಾಟರ್ಜಿ ಕೂಡ ಈ ಸಂದರ್ಭದಲ್ಲಿ ಉಪಯೋಗಿಸಿರುವಂಥದ್ದು.
RR ನಗರ ವಿಧಾನಸಭಾ ಕ್ಷೇತ್ರದ ಮುನಿರತ್ನ ಅವರ ಎದುರಾಳಿ ಕಾಂಗ್ರೆಸ್ನ ಕುಸುಮ ಅವರನ್ನು ಕಟ್ಟಿಹಾಕಲು DK Ravi ಅವರ ಪ್ರತಿಮೆಯನ್ನು ಕೂಡ RR ನಗರದ ಉದ್ಯಾನವನದಲ್ಲಿ ಪ್ರತಿಷ್ಠಾಪಿಸಲು ತಯಾರಿ ಮಾಡಿಕೊಂಡಿದ್ದಾರೆ. ಆ ಮೂಲಕ ಕುಸುಮ ಅವರ ತಂದೆ ಹನುಮಂತರಾಯಪ್ಪ, DK Shivakumar, DK Suresh ಇವರನ್ನು ಒಟ್ಟೊಟ್ಟಿಗೆ ಕಟ್ಟಿಹಾಕಲು ಹಣೆಯಲು ಪಕ್ಕಾ ಪ್ಲಾನ್ ಮಾಡಿಕೊಂಡಿದ್ದಾರೆ. ಆದರೆ ಇದು ಸಕ್ಸಸ್ ಆಗುತ್ತಾ? ಯಾಕಂದರೆ ನಾನು ಆಗಲೇ ಹೇಳಿದಾಗೆ ರಾಜಕೀಯ ಎಂಬ ರಣರಂಗದೋಳ್ DK ಎಂಬ ಕಲಿಯನ್ನು ಕೆಣಕಿ ಉಳಿದವರುಂಟೆ. ಹಾಗೆಯೇ ಮುನಿರತ್ನ ಅವರು DK Shivakumar ಅವರನ್ನ ಕೆಣಕಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.